ರೈತರ ಸಮಸ್ಯೆಯನ್ನ ಸ್ಪಂದಿಸಲು ರೈತ ಸಂಗ್ರಹ ಆಗ್ರಹ. ಹೌದು, ತುಮಕೂರು ಜಿಲ್ಲೆಯಾದ್ಯಂತ ಅತಿವೃಷ್ಟಿ ಮತ್ತು ಅನಾವೃಷ್ಟಿಗಳಿಂದ ರೈತರು ಹಲವಾರು ಸಮಸ್ಯೆಗಳನ್ನ ಎದುರಿಸುತ್ತಿದೆ ಎಂದು ರೈತರ ಸಂಘ ಆಗ್ರಹಿಸಿದೆ. ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಸೋಮವಾರ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ಪೂಜಾರಪ್ಪನವರ ನೇತೃತ್ವದಲ್ಲಿ ರೈತರ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾಧ್ಯಕ್ಷ ಪೂಜಾರಪ್ಪ, ತುಮಕೂರು ಜಿಲ್ಲೆಯ ಪಾವಗಡ, ಸಿರಾ, ಮಧುಗಿರಿ ತಾಲೂಕುಗಳಲ್ಲಿ 2024-25ನೇ ಸಾಲಿನಲ್ಲಿ ಶೇಂಗಾ ಬೆಳೆಗೆ ಹರಡುತ್ತಿದ್ದ ರೋಗ ಹರಡುತ್ತಿದ್ದು ಬೆಳೆಯು ಕಟಾವು ಸಮಯದಲ್ಲಿ ಕೊಳೆ ರೋಗ ಬಂದು ಹಾಳಾಗ್ತಿದೆ. ಆದ್ದರಿಂದ ರೈತರಿಗೆ ಒಂದು ಕ್ವಿಂಟಾಲ್ಗೆ 12,000 ಬೆಂಬಲ ಬೆಲೆಯನ್ನ ನೀಡಬೇಕು. ರಾಗಿ, ಮೆಕ್ಕೆಜೋಳ ತೆನೆಯಲ್ಲಿಯೇ ಮುದುರುಗಟ್ಟಿ ಬೆಳೆ ಬಾರದಂತಾಗಿದೆ. ಈ ಬಗ್ಗೆ ಅಧಿಕಾರಿಗಳು ಗಮನಹರಿಸಿ ಸೂಕ್ತವಾದ ಬೆಳೆ ಕಳೆನಾಶಕಗಳನ್ನ ಕೊಟ್ಟು ಸಹಕರಿಸಬೇಕು. ತೆಂಗಿನ ಬೆಳೆಗೆ ರೋಗ ಹರಡುತ್ತಿದ್ದು ಬೆಳೆ ತುಂಬಾ ಕಡಿಮೆ ಬರ್ತಿದೆ. ಆದ್ದರಿಂದ ಒಂದು ಕ್ವಿಂಟಾಲ್ ಕೊಬ್ಬರಿ ಬೆಳೆಗಳಿಗೆ 25,000 ಬೆಂಬಲ ಬೆಲೆಯನ್ನ ನೀಡಬೇಕು. ಹಾಗೆ ಇತರ ಎಲ್ಲಾ ಬೆಳೆಗಳಿಗೆ ಬೆಂಬಲ ಬೆಲೆನ ಘೋಷಣೆ ಮಾಡಬೇಕು. ಹಾಗೂ ಪಾವಗಡ ತಾಲೂಕಿನ ನಾಗಲಮಡಿಕೆ ಹೋಬಳಿಯ ಉಪ್ಪಾರಳ್ಳಿ, ತಪಗಾನದೊಡ್ಡಿ, ಹೊಸಳ್ಳಿ, ಭೂಪುರ, ಪೆಂಡ್ಲಜೀವಿ, ಶ್ರೀರಂಗಪುರ, ಪಳವಳ್ಳಿ ತಾಂಡಗಳಲ್ಲಿ ಸುಮಾರು 40 ವರ್ಷಗಳಿಂದ ಸರ್ಕಾರಿ ಜಮೀನುಗಳಲ್ಲಿ ಉಳುಮೆ ಮಾಡಿಕೊಂಡು ಜೀವನವನ್ನ ನಡೆಸುತ್ತಿದ್ದಾರೆ. ಇವರಿಗೆ ಬಗರ್ ಹುಕುಂ ಯೋಜನೆಯಲ್ಲಿ ಸಾಗುವಳಿ ಚೀಟಿಯನ್ನ ನೀಡಿದ್ರು ಸಹ ಅರಣ್ಯ ಇಲಾಖೆಗೆ ಸೇರುವ ಜಮೀನು ಎಂದು ರೈತರ ಮೇಲೆ ಕೇಸ್ ದಾಖಲಿಸಿ ಅವರನ್ನ ನ್ಯಾಯಾಲಯಕ್ಕೆ ಕರೆದುಕೊಂಡು ಹೋಗುವ ದೃಶ್ಯಗಳು ಕಂಡು ಬರ್ತಿವೆ. ತಕ್ಷಣವೇ ಈ ಸಮಸ್ಯೆಯನ್ನ ಬಗೆಹರಿಸಿ ಬಗರ್ ಹುಕುಂನಲ್ಲಿ ಅರ್ಜಿ ಸಲ್ಲಿಸಿರುವ ಎಲ್ಲ ಭೂರಹಿತ ರೈತರಿಗೆ ಭೂ ಮಂಜೂರಾತಿ ಮಾಡಬೇಕಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಪೂಜಾರಿ ಚಿತ್ತಯ್ಯ, ಸಿದ್ದಯ್ಯ, ಶಿವು, ಮಂಜುನಾಥ್ಗೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Anil Yadav, NKST4 news bureau, Pavagada.
Karnataka ರಾಜ್ಯ ರೈತ ಸಂಘ ಹಸಿರು ಸೇನೆ ತುಮಕೂರು ಜಿಲ್ಲಾಧ್ಯಕ್ಷರು ಪೂಜಾರಪ್ಪ ಅವರು ಮಾತನಾಡೋದೇನು, ಇವತ್ತು ಸುಮಾರು ದಿನಗಳಿಂದ ಅದು ಸ್ವಲ್ಪ ಶೇಂಗಾ ಎಲ್ಲ ಕೊಳೆತು ಕರಗಾಗೈತೆ. ಅದರ ಬಗ್ಗೆ ಮತ್ತೆ ಶಿರಾದ ಬಗ್ಗೆ ಮಾಹಿತಿ ತಗೊಂಡೆ. ಅಲ್ಲಿ ಕೂಡ ನಮ್ಮ ತಾಲೂಕಿನಲ್ಲಿ ಏನಾಗೈತೆ ಅದೇ ಆಗೈತೆ. ಮತ್ತೆ ಮಧುಗಿರಿ ತಗೊಂಡೆ, ಮಧುಗಿರಿಯಲ್ಲಿ ಕೂಡ ತುಂಬಾ ನೊಂದಿದ್ದಾರೆ ರೈತರು. ಅಲ್ಲಿ ಕೂಡ ಶೇಂಗಾ ಬೆಳೆ ಸಂಪೂರ್ಣ ಕೈ ಬಿಟ್ಟೈತೆ. ಈ ಮುಸ್ಕಿನ ಜೋಳ ಆದ್ರೆ ಮಧುಗಿರಿ ತಾಲೂಕೆಲ್ಲ ತೆನಿಗ್ ಬಂದು ಅಲ್ಲೇ ಸ್ವಲ್ಪ ಅಲ್ಲೇ ಗಂಟು ಕಟ್ಟಿಬಿಟ್ಟೈತಂತೆ. ಈ ತರ ಕೊರಟಗೆರೆನೂ ಅದೇ ಆಗೈತೆ. ಅದರಿಂದ ಈ ಮೂರು ತಾಲೂಕು ಬಹಳ ಶೇಂಗಾ ಬೆಳೆ ಬಯಲು ಸೀಮೆ. ಇವತ್ತು ನಾವು ಜಿಲ್ಲಾಧಿಕಾರಿ 22ನೇ ತಾರೀಕು ಜಿಲ್ಲಾಧಿಕಾರಿ ಮುಂದೆ ಒಂದು ಪ್ರತಿಭಟನೆ ಮಾಡಿ ಒಂದು ಮನವಿಯನ್ನು ಕೊಡಬೇಕು. ಮತ್ತೆ ನಮ್ಮ ಮುಖ್ಯಮಂತ್ರಿಗಳು ಕೂಡ ಮಧುಗಿರಿ ಶಿರಾ ಶೇಂಗಾ ಬೆಳೆಗೆ ಜಾಸ್ತಿ ಅನುದಾನವನ್ನ ಬಿಡುಗಡೆ ಮಾಡಬೇಕು.
ಬಹಳಷ್ಟು ಈ ತಾಲೂಕು ಬರನಾಡಿ ಸಿಕ್ಕಾಕೊಂಡಿದ್ದಾವೆ. ಮತ್ತೆ ಹುಣಸೆಕಾಯಿ ಆದ್ರೆ ಇದು ಈ ತಾಲೂಕಿನಲ್ಲಿ ಇಡೀ ನಮ್ಮ ಜಿಲ್ಲೆ ಒಳಗೆ ಎಲ್ಲಿ ಕೇಳೋಕೆ ಆಗ್ತಾ ಇಲ್ಲ, ಹತ್ತ ಕಾಳುಗಳೇ ಬರ್ತಾ ಇಲ್ಲ. ಒಂದು ಆಳಿಗೆ 1000 ಕೊಟ್ಟರು ಕೂಡ ಬರ್ತಾ ಇಲ್ಲ ಆಳುಗಳು. ಅದಕ್ಕೊಂದು ಯಂತ್ರ ಕಂಡಿಡ್ದು ಸರ್ಕಾರ ಅದಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಮತ್ತೆ ಈ ನಮ್ಮ ಪಾವಗಡ ತಾಲೂಕಿನಲ್ಲಿ ಈ ನಾಗಲಮಡಿಕೆ ಹೋಬಳಿಯಲ್ಲಿ ಅಕ್ರಮ ಸಕ್ರಮ ಅರ್ಜಿ ಹಾಕಿರೋ ಇವತ್ತು ಅರಣ್ಯ ಇಲಾಖೆಯವರು ಕೋರ್ಟ್ಗೆ ಹಾಕಿ ಇವತ್ತು ನನ್ನ ಎದುರಿಗೆ ಕೋರ್ಟಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅವ್ರನ್ನ. ಅನಾಹುತಗಳು ಆಗ್ಬಾರ್ದು. ತಕ್ಷಣ DC ಮತ್ತೆ ತಾಲೂಕ್ ದಂಡಾಧಿಕಾರಿ, ಅದು ನಮ್ಮದೇ ಭೂಮಿ, ಇವರೇ ಅರಣ್ಯಕ್ಕೆ ಬರ್ಕೊಟ್ಟ ಇದ್ದಾರೆ. ಇವತ್ತು ಹೋರಾಟಗಳು ನಡ್ತಾ ಇದಾವೆ ಅರಣ್ಯ ಭೂಮಿಗೆ. ನೀವು ಅದನ್ನ ವಾಪಸ್ ಬಿಡಿಸಿಕೊಂಡು ನಮ್ಮ ರೈತರಿಗೆ ಅದನ್ನ ಈ ಏನ್ ಅಕ್ರಮ ಸಕ್ರಮ ಅರ್ಜಿ ಹಾಕ್ಯಾರೋ ಅವರಿಗೆ ಅರ್ಜಿಯನ್ನ ಖಾತೆ ಮಾಡಿಕೊಡ್ಬೇಕು. ಮತ್ತೆ ಅನೇಕ ಕಡೆ ದಾರಿಗಳ ಸಮಸ್ಯೆ, ಆ ದಾರಿಗಳು ಕೊಡುವ ನಮ್ಮ ಸಮಸ್ಯೆಯನ್ನ ಬಗೆಹರಿಸಬೇಕು. ಈಗಾಗಲೇ ನಮ್ಮ ಈರಣ್ಣವ್ರು ಹೇಳ್ದಂಗೆ ಈ ತಾಲೂಕಿನಲ್ಲಿ 100ಕ್ಕೆ 80 ಭಾಗ ಹೂವಿನ ವ್ಯಾಪಾರಗಾರ ಇದ್ದಾರೆ. ಹಂಗ್ ಕಟ್ಟಿದ್ರೆ ಮಾತ್ರ ಈ ದೇಶ ಉಳಿತೈತೆ. ಇಲ್ದೇ ಇದ್ರೆ ಈ ದೇಶಕ್ಕೆ ಸಂಪೂರ್ಣವಾಗಿ ನಾವು ಅನ್ನ ಕೊಡೋದು ಕೈ ಬಿಟ್ರೆ ದೇಶ ಒಂದು ಬರಗಾಲ ತಾಂಡವನ್ನು ಆಡ್ತೈತಿ. ಅದಕ್ಕೋಸ್ಕರ ನಾವು ಮುಖ್ಯಮಂತ್ರಿ ಜೊತೆ ಮಾತನಾಡ್ತೀವಿ. ದಯವಿಟ್ಟು ನೀವು ನಾವು ಅನ್ನ ಕೊಡೋರು, ರೈತರ ರಕ್ಷಣೆ ಮಾಡ್ಬೇಕು ನೀವು.
ಹಂಗೆ ರೇಷ್ಮೆ ಆಫೀಸ್ ಸರ್.
ಯಾಕಂದ್ರೆ ನಾವು ದಿನನಿತ್ಯನೂ ನೋಡ್ತಾ ಇದ್ದೀವಿ ಕಷ್ಟ. ಇವತ್ತು ಒಂದು ಹೆಣ್ಣಾಳು ಕೂಲಿ 500 ರೂಪಾಯಿ, ಒಂದು ಗಂಡಾಳು ಹೋದ್ರೆ 600 ರೂಪಾಯಿ. ಅಷ್ಟು ದುಡ್ಡು ಬಂದ್ರೆ ಖರ್ಚು ಕೊಟ್ಟು ನಾವು ಬೆಳೆ ತಗೊಂಡ್ರೆ ನಮಗೆ ಸಿಕ್ಕೋದು 50,000 ಬಂಡವಾಳ ಹಾಕಿದ್ರೆ 20,000 ಸಿಗ್ತೈತೆ ನಮ್ಗೆ. ನಾವು ರೈತ ಇವನಿಗೆ ಬ್ಯಾಂಕ್ ಸಾಲ ಕೊಡೋದು ಹೆಂಗೆ, ಮಕ್ಳು ಮರಿ ಸಾಕೋದು ಹೆಂಗೆ, ಈ ತರ ಆಗಿ ನಮ್ಮ ರಾಜ್ಯ ಮುಖ್ಯಮಂತ್ರಿ ಕೂಡ ನಾವೊಂದು ಲೆಟರ್ ಬರೀತೀವಿ. ಜೀವಣಿಗೆ ಮಾಡ್ತಾ ಇದ್ದಾರೆ. ಇವತ್ತು ಅದು ಗ್ರೇಟ್ ಬಿದ್ದೋಗಿ ಎಲ್ಲ ಮಳೆ ಬಂದು ಅದು ಕೂಡ ಕೊಳ್ತೋಗಿ ಕೆಲವರು ಹೂವಿಗೆ ಬರಲ್ಲ ಅಂತ ಮೊನ್ನೆ ಕೃಷಿ ಇಲಾಖೆ ತೋಟಗಾರಿಕೆ ಹೇಳಿದ್ರು. ಅದು ಕೂಡ ಖಂಡಿತ ಒಂದ್ ಎಕರೆಗೆ ಬಂದು 25-30 ಸಾವಿರ ಪರಿಹಾರ ಕೊಡ್ಬೇಕು. ಬಹಳ ನೊಂದಿದ್ದಾರೆ ರೈತರು. ಅದನ್ನು ಹೇಳ್ತಾ ಒಂದು ಜಿಲ್ಲೆ ಮಟ್ಟದಲ್ಲಿ ಮಧುಗಿರಿ, ಶಿರಾ, ಪಾವಗಡ, ಕೊರಟಗೆರೆ, ಕುಣಿಗಲ್ಲು, ಚಿಕ್ಕನಾಯಕನಹಳ್ಳಿ, ಗುಬ್ಬಿ, ನಮ್ಮ ಇಡೀ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ತೆಂಗು ಬೆಳೆಗಾರರಿಗೆ ಏನೋ ಒಂಥರ ಗಜ್ಜಿ ರೋಗ ಬಂದೈತೆ. ಆದ್ರೆ ಈ ತೋಟಗಾರಿಕೆಯವರು ಹೋಗಿ ಅದನ್ನ ಗಮನ ಹರಿಸಿಲ್ಲ ಅಂತ ಅದು ಕೂಡ ಗಮನಕ್ಕೆ ಬಂದೈತೆ. ಅದಕ್ಕೆ ಒಂದು ಹೆಚ್ಚು ಪರಿಹಾರ ಕೊಡಬೇಕು. ಮತ್ತೆ ರೈತ ಒಂದು ಜೋಳ ಬೆಳೆದವನೆ ಇವತ್ತು 2,000 ರೂಪಾಯಿ ಕ್ವಿಂಟಲ್ ಅಂತ ಹೇಳ್ತಾರೆ. 3,000 ಇದ್ದು 2,000 ತಂದು ನಿಲ್ಸ್ಯಾರ. ಕಡಲೆಕಾಯಿ 4-5 ಸಾವಿರಕ್ಕೆ ಹಾಕ್ತಾರೆ. ಆ ಮನುಸ ಇಚ್ಛ ಮಿಲ್ಗಳಾಗ ತಗೊಂಡೋದ್ರೆ ಈಗ ಸುಳಿಯೋದು ನಂದೇ ಸುಲ್ದು ಆ 70 ಗ್ರಾಮ್ ಬಂದು 7,000 ಆಗ್ಬೇಕು, ಬರೀ 6,100. ಏನ್ರಿ ದೇವಸ್ಥಾನ, ಈ ದೇವಸ್ಥೆ ರಕ್ಷಣೆ ಮಾಡೋದು ಇದು ರೈತರನ್ನ.
2 ಕೆಜಿ ಪ್ಲಾಸ್ಟಿಕ್ ಚೀಲ ಇದ್ರು ಕೂಡ 2 ಕೆಜಿ.
ತಕ್ಷಣ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಒಂದು ಕ್ವಿಂಟಲ್ ಕಡಲೆಕಾಯಿಗೆ 10,000 ಮಾಡಬೇಕು, ಒಂದು ಕ್ವಿಂಟಲ್ ರಾಗಿಗೆ ರೈಸ್ ಬೆಳೆದವ್ರು ಅವಕ್ಕೆ 8,000 ರಿಂದ 10,000 ಮಾಡಬೇಕು.
ಈಗ.
ಮತ್ತೆ ಹುಣಸೆಕಾಯಿಗೂ ಅದನ್ನ ಕಾಯಿ ಬಿಡಿಸೋದು ಅನುಕೂಲ ಮಾಡಬೇಕು. ಮತ್ತೆ ಹಳ್ಳಿಗಳಲ್ಲಿ ರೋಡ್ ಇಲ್ಲ ಅಂತ ನಿನ್ನೆ ಗಮನಕ್ಕೆ ತಂದ್ರು. ಅದನ್ನ ಬಹಳಷ್ಟು ಹಳ್ಳಿಗಳಲ್ಲಿ ರೋಡ್ಗಳಿಲ್ಲ. ನಾ ಮಾತನಾಡ್ತೇನೆ, ನಮ್ಮ ಅಲ್ಲಿ ಇವ್ರು ಹೇಳಿದ್ರು, ನಮ್ಮ ಮಲ್ಲೇಶಪ್ಪನವರು ಶಾಸಕರ ಹತ್ರ ಮಾತನಾಡಿ ಯಾವ್ಯಾವ ಹಳ್ಳಿಯಲ್ಲಿ ಸಮಸ್ಯೆ ಐತೋ ಅದನ್ನ ಬಗೆಹರ್ಸಕ್ಕೆ ನಾನು ಒತ್ತಾಯ ಮಾಡಿ ನಾವೆಲ್ಲ ಸೇರಿ ಒಂದು ಲೆಟರ್ನ ಕೊಡೋಣ.